ಎಲ್ಲ ರೈತರಿಗೆ ಬಂದವ್ರಿಗೆ ನಮಸ್ಕಾರ. ನಾನು ಹಿರಿಯ ಕ್ಷೇತ್ರ ಸಹಾಯಕನಾದ ನಾಗಣ್ಣ ಅಂತೇಳಿ ಕೃಷಿ ವಿಜ್ಞಾನ ಕೇಂದ್ರ ಕಲಬುರಗಿಯಲ್ಲಿ ಕ್ಷೇತ್ರ ಸಹಾಯಕಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಇದು GRG 152 ಅಂತೇಳಿ ಒಂದು ತಳಿ ಐತಿ ಇದು.
ಹ್ಮ್ ಹ್ಮ್ ಹ್ಮ್
ಇದು ತಳಿ ಬಗ್ಗೆಪ್ಪ ಅಂತಂದ್ರೆ, ಒಂದು ಬಿತ್ತಣಿಕೆ ಮಾಡಿದ ಬಳಿಕ ಸ್ವಲ್ಪ ಸಾಲಿನಿಂದ ಸಾಲ ಅಂತರನೇ ಇರಬೇಕು, ಬೀಜಲಿಂದ ಬೀಜನೂ ಸ್ವಲ್ಪ ಅಂತರ ಇರಬೇಕು. 55ರಿಂದ 60 ದಿವಸ ಆದ ಬಳಿಕ ಸ್ವಲ್ಪ ಕಟಿಂಗ್ ಮಾಡಿದ್ರೆ ಮುಂದೆ ಜಾಸ್ತಿ ಟಿಸು ಹೊಡಿತದ, ಪಂಟೆಗಳು ಬರ್ತಿರ್ತಾವ, ಕಾಯಿಗಳನ್ನು ಜಾಸ್ತಿ ಹಿಡಿತಾವ, ಕಾಳುಗಳನ್ನು ಬೋರವಾಗಿ ಬರ್ತಿರ್ತಾವ.
ಹ್ಮ್ ಹ್ಮ್ ಹ್ಮ್
ಪಲ್ಸ್ ಮ್ಯೂಸಿಕ್ ಅನ್ನು ಇದಕ್ಕೆ 25% ಹೂವು ಬಂದಾಗ ನಾವು ಪಲ್ಸ್ ಮ್ಯೂಸಿಕ್ ಸಿಂಪಡಣೆ ಮಾಡಿದ್ರೆ, ಇದೇನದ 50% ಆದಾಗ ಮತ್ತೊಂದು ಸಲ ಹೊಡಿಬೇಕು. ಆ ನಂತರ ಮುಂದಿನ ಕಾಯಿ ಜಾಸ್ತಿ ಹಿಡಿತಾವ, ಹೂವನ್ನು ಜಾಸ್ತಿ ಬರ್ತಾವ, ಕಾಯಿನೂ ಬೋರ್ ಆಗ್ತಿರ್ತಾವ, ಅದರಿಂದ ಇಳುವರಿ ಹೆಚ್ಚಿಗೆ ಬರ್ತಿರ್ತದೆ. ಇದನ್ನ ನೀವು ಎಲ್ಲ ರೈತರಿಗೆ ಇದು 152 ಬೀಜದ ಬಗ್ಗೆ ಸಂಪರ್ಕ ಮಾಡ್ರಿ. ಎಲ್ಲ ಇದ್ರ ಬಗ್ಗೆ ನೀವು ತಿಳ್ಕೊಂಡು ಗೆಸಂದ ಬೀಜಗಳನ್ನು ಕೃಷಿ ವಿಜ್ಞಾನ ಕೇಂದ್ರ KVKಯಲ್ಲಿ ಸಿಗ್ತಿರ್ತಾವ. ನೀವು ಎಲ್ಲರೂ ಬಂದು ಸಂಪರ್ಕ ಮಾಡಿ ನೀವು ಒಂದು ಖರೀದಿ ಮಾಡ್ಬೇಕಂತೇಳಿ ಕೃಷಿ ವಿಜ್ಞಾನ ಕೇಂದ್ರ ಕಲಬುರಗಿಯಲ್ಲಿ ನಾಗಣ್ಣ ಕ್ಷೇತ್ರ ಸಹಾಯಕರು ಮಾತಾಡ್ತೀರಿ.
ಧನ್ಯವಾದಗಳು ಸರ್.
ಧನ್ಯವಾದಗಳನ್ನು ಹೇಳ್ತೇನೆ.